ಯಾರೂ ಇರಬಾರ್ದು. ಒಂದು ಬೆಟ್ಟ ತುದಿಯಲ್ಲಿ ಹೋಗ್ಬಿಟ್ಟು ಟೆಂಟ್ ಹಾಕ್ಕೊಂಡು ಸಣ್ಣದಾಗಿ ಮಳೆ ಬೀಳ್ತಾ ಇರಬೇಕು. ಎಲ್ಲಿಗೋಗ್ಬೇಕು ಸರ್?
ಇಲ್ಲಿ RT office.
ಹಾಂ.
RT office.
RTO ಆಫೀಸಾ? ಬಾ, ನಮ್ಮ ವಿಲೇಜ್ ಕಡೆ ಬಂದರೆ ಏನಿರುತ್ತೆ ಗೊತ್ತಾ ಲೊಕೇಶನ್ನು ನೋಡಿ. ಬಾ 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 ಬಾ. ನಿಜವಾಗ್ಲೂ ಬಂದಿದೀವಿ ಅಂತಂದ್ರೆ ಇಂಥ ಟೈಮಲ್ಲಿ, ಮಳೆ ಸೀಸನ್ ಆಗಲಿ ಚಳಿಗಾಲದಲ್ಲಾಗಲಿ ಈ ಕಡೆ ಬಂದಿದೀವಿ ಅಂತಂದ್ರೆ ಊರ್ ಕಡೆ ನಮ್ಮ ತಾಯಿ ಕಣ್ರಿ, ಮತ್ತೆ ಬೆಂಗಳೂರು ಬರಕ್ಕಂತೂ ಮನ್ಸೇ ಆಗಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಆದ್ರೆ ಏನ್ ಮಾಡೋದು, ಸಾಲಗಳ ಕೊರತೆಗಳು ಮತ್ತೆ EMIಗಳು ಅವು ಇವು ಎಲ್ಲ ನಮ್ಮನ್ನ ಎಳ್ಕೊಬಿಡ್ತಾವೆ ಅಷ್ಟೇ. ಬಿಟ್ರೆ ಈ ಹಳ್ಳಿ ಕಡೆ ಬಂದ್ರೆ ಮಾತ್ರ ಎಷ್ಟು ಸುಖ ನಿದ್ದೆ, ಸುಖ ಜೀವನ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಜೀವನ ಸಾರ್ಥಕ ಇದ್ದಂಗೆ ಇರುತ್ತೆ, ಪ್ರತಿಯೊಂದು ಕ್ಷಣನೂ ಹಂಗಿರುತ್ತೆ ತುಂಬ ಸುಖವಾಗಿ. ಆದರೆ ಬೆಂಗಳೂರಲ್ಲಿ ನನ್ನ ಮಗಂದು ದುಡ್ಡು ಬರುತ್ತೆ, ಸಂಪಾದನೆ ಖರ್ಚಾಗುತ್ತೆ ಅಷ್ಟೇ. ಬಿಟ್ಟರೆ ಅಯ್ಯೋ ನಾನು ಹ್ಯಾಪಿ ಆಗಿದ್ದೀನಪ್ಪ ಇವತ್ತು ಅಂತಂತ ಯಾವತ್ತೂ ಅನ್ಸಲ್ಲ. ಅಟ್ಲೀಸ್ಟ್ ಇನ್ ಕೇಸ್ ಏನಾದರೂ ವೀಕೆಂಡ್ ಯಾರಾದರೂ, ಇವಾಗ ನನಗೆ ಅಂತಲ್ಲ ಬೇರೆ ಯಾರಿಗಾದ್ರೂ ಆಗಿರಲಿ, ವೀಕೆಂಡ್ ಬಂದಿದೆ ಅಂತಂದರೆ ಅವ್ರಿಗೆ ವೀಕೆಂಡ್ ಬಂದಿದೆ ಅನ್ನೋ ಖುಷಿನೇ ಇರಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಎಣ್ಣೆ ಕುಡಿಯೋರ್ಗೆ ಬಿಟ್ರೆ ಅವರು ಅಂದರೆ ಅವತ್ತು ಸ್ವಲ್ಪ ಸ್ವಲ್ಪ ಎಣ್ಣೆ ಗಿಣ್ಣೆ ಸೇರಿಸ್ಕೊಂಡು ಆರಾಮಾಗಿ ಹೋಗಿ ಮನೆಗೆ ಹೋಗಿ ಮಲ್ಕೊಬಿಡ್ತಾರೆ. ಅವ್ರಿಗೆ ಬಿಟ್ರೆ ಬೇರೆ ಯಾರೂ ಅಯ್ಯೋ ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಅಂತ ಅಂದ್ಬಿಟ್ಟು ಯಾರೂ ಅನ್ಕೊಳ್ಳೋದಿಲ್ಲ. ಇದಂತೂ 100% ಸತ್ಯ. ಈ ಮಾತು ಸತ್ಯ ಆದರೆ ಹೌದು ಗುರು ಇದಂತೂ ನಿಜಾನೇ ಅಂತ ಅಂದ್ಬಿಟ್ಟು ಹೇಳಿ. ಅಂತೂ ಇಂತೂ ಇದ್ಯಾವ್ದು ಎಲ್ಲಿ ಗೊತ್ತಾ, ಇದು ಬಂದ್ಬಿಟ್ಟು ಈಶಾ ಫೌಂಡೇಶನ್ಗೆ ಹೋಗೋ ದಾರಿ. ನಾನಿನ್ನೂ ಹೋಗಿಲ್ಲ, ಹೋಗ್ತೀನಿ, ಹೋಗಿ ವ್ಲಾಗ್ ಮಾಡ್ತೀನಿ ಒಂದು ದಿವಸ. ಸೊ ಅಲ್ಲಿ ತನಕ ನಮ್ಮ ಕೆಲಸ ನಾವು ಮಾಡ್ಕೊತಾ ಇರ್ತೀನಿ ಅಷ್ಟೇ, ಬಿಟ್ಟರೆ ಹೋಗಲ್ಲ. ಹೆಂಗಿರುತ್ತೆ ಗೊತ್ತಾ, ಈ ಇದ್ರ ಮುಂದೆ ಬರೋದೇ ನಮ್ಮ ತಾಯಿ ಅವ್ರ ತವರೂರು ಊನೆಗಲ್ ಅಂತ. ಎಷ್ಟು ಚೆಂದಾಗಿರುತ್ತೆ ಏನು ಎತ್ತ. ಹಳ್ಳಿ ಹಳ್ಳಿ ಸುತ್ತಾಡಿದ್ರೆ ಗುರು ಇರೋ ಮಜಾನೇ ಬೇರೆ ಗುರು. ಹಳ್ಳಿಯಲ್ಲೇ ಹುಟ್ಟಿ ಹಳ್ಳಿಯಲ್ಲೇ ಬೆಳೀತಾ ಹಳ್ಳಿಯಲ್ಲೇ ಇರೋರ್ಗೆ ಅವ್ರಿಗೇನು ಅನ್ಸಲ್ಲ. ಅಟ್ಲೀಸ್ಟ್ ಏನೇ ಬಿಡೋ ಇದು ಯಾವಾಗಲೂ ನಾವು ಎಂಜಾಯ್ ಮಾಡ್ತಾ ಇರೋದೇವಲ್ವಾ ಅಂತ ಅಂದ್ಬಿಟ್ಟು ಅವ್ರಿಗೇನು ಅನ್ಸೋದಿಲ್ಲ, ಲೈಕ್ ಫೀಲ್ ಏನಿಲ್ಲ. ಆದರೆ ಈ ಸಿಟಿ ಕಡೆ ಒಂದು ತಿಂಗಳು ಇಲ್ಲ ಒಂದು ವರ್ಷನ ಇದ್ದು ಅವ್ರೇನಾದ್ರೂ ಸ್ವಲ್ಪ ಹಳ್ಳಿ ಕಡೆ ಬಂದರೆ ಪಾಪ ಪಾಪ ಏನು ಗುರು, without pollution, without traffic, without sound ಎಷ್ಟು ಕೂಲಾಗಿದೆ ಗುರು ಅಂತ ಅಂದ್ಬಿಟ್ಟು ಎಷ್ಟು ಖುಷಿ ಪಡುತ್ತೆ ಅಂತಂದರೆ ಅವ್ರಿಗೆ ಅಷ್ಟೇ ಮಜಾ ಇರುತ್ತೆ ಈ ಹಳ್ಳಿ ಕಡೆ ಜೀವನ. ಇದೇ ನಮ್ಮ ತಾಯಿ ಅವ್ರ ತವರೂರು ಊನೆಕಲ್.
ಅದು ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲು ನೋಡಿ. ಒಂದ್ ಟೈಮಲ್ಲಿ ಎಷ್ಟೊಂದು ಚೆನ್ನಾಗಿತ್ತು ಅಲ್ಲಿ ಕ್ರಷರ್ ಎಲ್ಲಾನು. ಇವಾಗ ನೋಡಿದ್ರೆ ಎಲ್ಲ ಎಳೆದ್ಬಿಟ್ಟಾರೆ. ಏನು ಮಾಡೋದು, ಗೌರ್ಮೆಂಟ್ ಲ್ಯಾಂಡಲ್ಲಿ ಕಲ್ಲು ಬಂಡೆ ಮಣ್ಣು ಗಿಡ ಏನು ಕಾಣಿಸ್ಬಾರ್ದು ಗುರು, ಏನು ಕಾಣಿಸ್ಬಾರ್ದು. ಅದು ಯಾವಾಗ ಅವ್ರ ಹೆಸರುಗಳಿಗೆ ರಿಜಿಸ್ಟ್ರೇಷನ್ ಆಗ್ಬಿಟ್ಟಿರುತ್ತೋ ಗೊತ್ತಿಲ್ಲ. ಎಷ್ಟೊಂದು ಸುಂದರವಾಗಿತ್ತು ಈ ಬೆಟ್ಟ ನೋಡೋದಕ್ಕೆ. ಇವಾಗ ನೋಡಿದ್ರೆ ಯಾವುದೋ ಇಳಿ ಕಚ್ಬಿಟ್ಟಂಗೈತೆ, ಇಳಿ ಎಲ್ಲ ಒಳ್ಳೆ ಹುಳಿನೇ ಕಚ್ಬಿಟ್ಟಂಗೈತೆ ಗುರು. ಒಂದ್ ಟೈಮಲ್ಲಿ ಹೆಂಗಿತ್ತು ಗೊತ್ತಾ, ಇಲ್ಲೊಂದು ಶ್ರೀರಾಮನವಮಿ ಹಬ್ಬ ದಿವಸ ಒಂದು ಲೈಕ್ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಒಂದು ದೇವಸ್ಥಾನ ಐತೆ, ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ. ಆ ಬೆಟ್ಟ ಹತ್ಕೊಂಡೇ ಹೋಗ್ಬೇಕು, ವೆಹಿಕಲ್ಸ್ ಏನು ಹೋಗಲ್ಲ, ನಡ್ಕೊಂಡೇ ಹೋಗ್ಬೇಕು. ಎಷ್ಟು ಖುಷಿಯಿಂದ ಎಷ್ಟು ಜೋಶಿಂದ ಹೋಗ್ತಾರೆ ಗೊತ್ತಾ ಈ ಕಡೆ ಎಲ್ಲ ಆ ಬೆಟ್ಟಕ್ಕೆ. ಆದ್ರೆ ಇವಾಗ ಆ ಮೂಲೆಗಿದೆ, ಇನ್ನು ಇದೆಲ್ಲ ಹಾಕೊಂಡು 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 ಯಾವಾಗ ಹೋಗ್ಬಿಡ್ತಾರಂತನೂ ಗೊತ್ತಿಲ್ಲ. ಒಟ್ನಲ್ಲಿ ಜಾಸ್ತಿ ವರ್ಷಗಳೆಲ್ಲ ಉಳಿಯಲ್ಲ ಗುರು. ಕಲ್ಲು ಬಂಡೆ ಕೆರೆ ಕಾಡು ಗುಡ್ಡ ಏನು ಉಳಿಯಲ್ಲ ಗುರು, ಎಲ್ಲ ಹಾಳು ಮಾಡ್ಬಿಡ್ತಾರೆ. ನನ್ಗೆ ಆಲ್ಮೋಸ್ಟ್ ಇವಾಗ ಆಲ್ಮೋಸ್ಟ್ ಒಂದು 90% ಹಾಳು ಆಗ್ಬಿಟ್ಟಿದೆ. ಏನು ಒಂದ್ ಕಡೆ ಹೋಗಿದೀವಿ ಅಂತಂದ್ರೆ ನೋಡಕ್ಕೆ ಒಂಥರ ಅಸಹ್ಯ ತರ ಆಗ್ಬಿಟ್ಟೈತೆ. ಆ ತರ ಎಲ್ಲ ಅಲ್ಲಿ ನೋಡಿ ಎಲ್ಲ ಕೊಯ್ದ್ಬಿಟ್ಟವ್ರೆ ಗುರು ಬಂಡೆಗಳನ್ನೆಲ್ಲಾನು, ಟೈಲ್ಸ್ಗೆ ಅದಕ್ಕೆ ಇದ್ಗೆ ಮಾರ್ಬಲ್ ಅವು ಏನು ಒಂದ ಎರಡ ಎಲ್ಲ ಎಳೆದು ಕೊಯ್ದ್ಬಿಟ್ಟವ್ರೆ. ದೇವ್ರೇ, ನಮ್ಮ ಸರ್ಕಾರ ಡೆವಲಪ್ಮೆಂಟು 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 ಅಂತ ಅಂದ್ಬಿಟ್ಟು ಎಲ್ಲ ಹೆಸರಿಗೆ ಬರ್ಗ ಅವ್ರಿಗೆ ಇವ್ರಿಗೆ ಎಲ್ಲ ಮಾಡಿಬಿಟ್ಟು ಏನು ಡೆವಲಪ್ಮೆಂಟ್ ಆಗ್ತಿದೆ, ಎಲ್ಲ ಹಾಳಾಗ್ತಿದೆ ಬಿಟ್ರೆ ಏನಿದೆ ಗುರು ಡೆವಲಪ್ಮೆಂಟ್ ಅನ್ನೋದು ಏನಿದೆ ಹೇಳಿ? ಇನ್ನು ಕೈ ಹಾಕ್ದಿರ ಇರೋದು ಅಂತಂದ್ರೆ ನಮ್ಮ ಗುಡಿಬಂಡೆ ಬೆಟ್ಟ, ಅಲ್ಲಿ ಮೇಲೆ ಒಂದು ಟೆಂಪಲ್ ಇದೆ ಅಂತ ಅಂದ್ಬಿಟ್ಟು ಮೋಸ್ಟ್ಲಿ ಅದ್ರಿಗೆ ಏನಾದ್ರು ಮತ್ತೆ ಬರ್ತಾರೋ ಏನೋ ಗೊತ್ತಿಲ್ಲ. ಅದ್ರಿಗೆ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ಗಲಾಟೆಗಳಾಗ್ಬಿಡ್ತವೆ ನಮ್ಮ ಗುಡಿಬಂಡೆ ಬೆಟ್ಟಕ್ಕಂತೂ ಬಂದ್ರೆ. ಆದ್ರೆ ಇವಾಗ ಏನೋ ಒಂದು ಕೈ ಹಿಡ್ದಿರ ಸುಮ್ಮನೆ ಇದ್ದಾರೆ ಅಂತಂದ್ರೆ ಅದೊಂದು ಬೆಟ್ಟ, ಅದು ತುಂಬಾ ಸುಂದರವಾಗಿದೆ ನಮ್ಮ ಗುಡಿಬಂಡೆ ಬೆಟ್ಟ ಕೂಡ. ಅವುಗಳನ್ನೆಲ್ಲ ಯಾವಾಗ ಹಾಳು ಮಾಡ್ತಾರೋ ಏನ್ ಕತೆನೋ, ಈ ಸರ್ಕಾರ ಏನ್ ಮಾಡ್ತಿದ್ಯೋ ಏನ್ ಕತೆನೋ. ಅದೆಲ್ಲ ಗುರು ಎಲ್ಲಿಂದನೋ ಬರ್ತಾರೆ, ಅಡ್ರೆಸ್ ಇಲ್ಲ ಏನು ಇಲ್ಲ, ಯಾವ ಕಡೆಯಿಂದನೋ ಬರ್ತಾರೆ, ಒಂದ್ ಸ್ವಲ್ಪ ದುಡ್ಡು ಚೆಲ್ತಾರೆ, ನನ್ನ ಮಗಂದು ಬಂಡೆ ನಮ್ಮ ಹೆಸರಲ್ಲಿ ಇದೆ ಅಂತ ಅಂದ್ಬಿಟ್ಟು ಕ್ರಷರ್ಗಳು ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದ್ ಏನ್ ವಿಚಿತ್ರ ಅಂತಾನೆ ಗೊತ್ತಾಗ್ತಾ ಇಲ್ಲ ಗುರು. ಏನು ನಮ್ ಸರ್ಕಾರ ಅಷ್ಟು ಪವರ್ಫುಲ್ ಇದೆಯಾ, ಇಲ್ಲ ಅವ್ರ ಹತ್ರ ಇರೋ ಮನಿ ಅಷ್ಟು ಪವರ್ಫುಲ್ಲಾ, ಎಂತದ್ದು ಅರ್ಥ ಆಗ್ತಾ ಇಲ್ಲ ಮಾರ್ರೆ. ನಾನು ತೋರಿಸ್ತೀನಿ ಒಂದ್ ದಿವ್ಸ ನಮ್ಮೂರ ಹತ್ರ ಎಷ್ಟೊಂದ್ ಚೆನ್ನಾಗಿತ್ತು ಬೆಟ್ಟ ಒಂದು, ಎಲ್ಲ ಇವಾಗ ಅಗದು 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 ಚಿತ್ರಾನ್ನ ಮಾಡ್ಬಿಟ್ಟಾರೆ ಅವರು. ಸುಮಾರು ಎಷ್ಟಿಲ್ಲ ಅಂತಂದ್ರೆ 2000 ಅಡಿ ಫೀಟ್ ಒಳಗಡೆ ಅಗ್ದು ಬಿಟ್ಟಿದ್ದಾರೆ ಬಂಡೆ, 2000 ಅಡಿ.
ಏನು ಫ್ಯೂಚರಲ್ಲಿ ನಾವು ನೋಡೋದಾಗ್ಲಿ ಇಲ್ಲ ನಮ್ಮ ಮಕ್ಕಳು ನೋಡೋದಾಗ್ಲಿ ಅವ್ರ ಮಕ್ಕಳಿಗೆ ಏನು ಉಳಿಯಲ್ಲ, ಏನೇನು ಉಳಿಯಲ್ಲ. ಇವಾಗ ಹಳ್ಳಿಗಳ ಕಡೆ ತುಂಬಾ ಜನ ಅದೇನು ಅಂತಂದ್ರೆ ಬರೋ 100-200 ರೂಪಾಯಿಗೆ ಈ ಗಿಡ ಮರಗಳನ್ನ ಕೂಡ ಉಳಿಸ್ತಾ ಇಲ್ಲ. ಇವಾಗ ನೋಡ್ಕೊಳ್ಳಿ ಬೇಕಾದ್ರೆ, ನಮ್ಮ ಆಲ್ಮೋಸ್ಟ್ ನಿಮ್ಗೂ ಗೊತ್ತೇ ಇರುತ್ತೆ, ಎಲ್ಲಾದ್ರೂ ಒಂದು ಇಷ್ಟು ದಪ್ಪ ಏನು ಲೈಕ್ ನಾವು ಹಗ್ ಮಾಡ್ಕೊಳ್ಳೋ ಅಷ್ಟು ದಪ್ಪ ಮರ ಅಂತೂ ಎಲ್ಲೂ ಇಲ್ಲ. ಯಾವ್ದಾದ್ರು ದೇವಸ್ಥಾನಗಳ ಹತ್ರ ಇರೋ ಮರಗಳು ಬಿಟ್ರೆ ಬೇರೆ ಎಲ್ಲೂ ತೋಟಗಳಲ್ಲಾಗ್ಲಿ ಬೇರೆ ಕಡೆ ಎಲ್ಲೂ ಒಂದು ಗಿಡ ಅನ್ನೋದು, ಒಂದು ಮರ ಅನ್ನೋದು ಒಂಚೂರು ಇಲ್ಲ ಗುರು. ಎಲ್ಲ ಕಡ್ದು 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 ಹಾಳು ಮಾಡ್ಬಿಟ್ಟವ್ರೆ. ಏನು ಎತ್ತ ಯಾವನು ಕೇಳೋನಿಲ್ಲ. ಇದೆಯಾ, ನಾವು ಅಧಿಕಾರದಲ್ಲಿದ್ದೀವ, ಒಂದ್ ಸ್ವಲ್ಪ ದುಡ್ಡು ತಗೊಂಡಿದೀವ, ತಿಂದಿದೀವ ಅಷ್ಟೇ, ನಮ್ಮ ಮಕ್ಕಳಿಗೆ ನಮ್ ದುಡ್ಡು ಸಾಕು ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ದುಡ್ಡು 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 ಅಂತ ಅಂದ್ಬಿಟ್ಟು ಎಲ್ಲ ಈ ತರ ಮಾರ್ಬಿಟ್ರೆ ನಾಳೆ ಆಕ್ಸಿಜನ್ ದುಡ್ಡಿಂದ ತಗೊಂಡ್ ಬಂದ್ ಕೊಡಕ್ಕಾಗುತ್ತಾ? ದುಡ್ಡಿಂದ ಬರುತ್ತೆ ಸ್ಮೆಲ್ ಅಷ್ಟೇನೆ, ಆಕ್ಸಿಜನ್ ಬರೋದಿಲ್ಲ. ಈ ಗಿಡ ಮರಗಳಿಂದಾನೇ ಬರೋದು. ಅದ್ರಲ್ಲಿ ಅದನ್ನೇ ಇದ್ ಮಾಡ್ಬಿಟ್ರೆ ನಾಳೆ ಏನು ಮಾಡ್ತಾರೆ? ಇವಾಗ ಕರೆಕ್ಟಾಗಿ ಇವಾಗ ಮಳೆಗಳು ಇಲ್ಲ, ಕಾರಣ ಒಂದೇ, ಗಿಡ ಮರಗಳಿಲ್ಲ. ಇವಾಗ ಬೆಂಗಳೂರಲ್ಲಿ ಯಾಕೆ ಮಳೆ ಬೀಳ್ತಾ ಇದೆ? ಹಂಗೆ ಹಿಂಗೆ ಸ್ವಲ್ಪ ಮರಗಳೆಲ್ಲ ಉಳ್ದಾವೆ, ಕಡಿಯೋಕೆ ಬಿಡಲ್ಲ. ಮಳೆ ಗಾಳಿ ಮಳೆ ಬಿದ್ದೋಗ್ಬಿಟ್ರೆ ಅದನ್ನ ಕಡಿತಾರೆ ಅಷ್ಟೇ, ಬಿಟ್ರೆ ಬೇರೆ ಯಾವ ಮರಗಳನ್ನು ಕಡಿಯೋದಿಲ್ಲ. ಯಾಕಂದ್ರೆ ಪರ್ಮಿಷನ್ ಕೊಡೋದಿಲ್ಲ. ಗ್ರೀನ್ ಸಿಟಿ ಅಂತ ಹೆಸರೊಂದಿದೆ, ಆದ್ರೆ ಇವಾಗ ಅದು ಇಲ್ಲ ಬಿಡಿ. ಎಲ್ಲ ಡೆವಲಪ್ಮೆಂಟ್ ಹೆಸರಲ್ಲಿ ಕೆರೆಗಳು ಅವು ಇವು ಎಲ್ಲ ಕ್ಲೀನಾಗಿ ಅಪಾರ್ಟ್ಮೆಂಟ್ಗಳು ಮಾಡ್ಬಿಟ್ಟವ್ರೆ. ಸೇಮ್ ಈ ಕಡೆ ಹೆಂಗೆ ಇವಾಗ ದುಡ್ಡಿದ್ರೆ ಸಾಕು, ಸ್ವಲ್ಪ ಆಗ ಈ ಬೆಟ್ಟಗಳನ್ನೆಲ್ಲ ಹೆಂಗೆ ಆಕ್ರಮಿಸ್ತಾ ಇದ್ದಾರೆ ಇಲ್ಲಿ ಕ್ರಷರ್ಗಳು ಅಂತ, ಆ ಕಡೆನೂ ಸೇಮ್ ಅದೇ ತರ ಮಾಡ್ಬಿಟ್ಟವ್ರೆ. ಇವಾಗ ಕೆರೆಗಳು ಪಾರ್ಕುಗಳು ಏನಿದ್ರು ಕೂಡ ಎಲ್ಲ ತಗೊಳಪ್ಪ ಸಿಟಿ, ಎತ್ತಪ್ಪ ನಿನ್ ದುಡ್ಡು, ಇನ್ನಷ್ಟೇ ಮುಗೀತು ಕಣ, ಇನ್ನ ತಗೋ ನಮ್ದೇ, ಇನ್ನ ಸ್ಟಾರ್ಟು, ನಮ್ದೇ ಹವಾ ನಮ್ದೇ ಎಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಹಾಳು ಮಾಡಿ ಮಡಗ್ಬಿಡ್ತಾರೆ. ನೋಡಿ ಎಲ್ಲಾದ್ರೂ ನೋಡಿ, ನಾನ್ ಚಿಕ್ಕವಾಗಿದ್ದಾಗ ಎಲ್ಲೇ ನೋಡ್ರು ದಪ್ಪ ದಪ್ಪ ಮರಗಳು, ಆ ಮರಗಳ ಮೇಲೆ ಹೋಗಿ ಅದು ಏನಂತಾರೆ ಮರ್ಕೋತಿ ಆಟ ಆಡ್ಕೊಂಡು ಎಷ್ಟೊಂದ್ ಚೆನ್ನಾಗಿದ್ವಿ. ಇವಾಗ ಮರ್ಕೋತಿ ಆಡೋಣ ಅಂತಂದ್ರೆ ಮರಗಳೇ ಇಲ್ಲ, ಇನ್ನು ಕೋತಿಗಳು ಮಾತ್ರ ಅವೆ, ಮರಗಳಿಲ್ಲ, ಇನ್ನು ಎಲ್ಲಿ ಆಡೋದು? ನಾವು ಆಡ್ಕೊಂತ ಇದ್ದಾವೆ ಸ್ವಲ್ಪ ಹಂಗೆ ಹಿಂಗೆ, ನಾ ಮರಗಳ ಮೇಲೆ ನಾವು ಹತ್ರ ಇನ್ನಷ್ಟೇ ಕೆಳಗ್ ಬಿದ್ದು ಸಾಯೋದ್ ಬಿಟ್ರೆ ಬೇರೆ ಏನು ಆಪ್ಷನ್ ಇಲ್ಲ. ನೋಡಿ ಈ ಪ್ಲೇಸಲ್ಲಿ ಎಷ್ಟೊಂದ್ ಮರಗಳಿದ್ವು, ದೊಡ್ಡ ದೊಡ್ಡ ಮರಗಳು ಎಷ್ಟೆಲ್ಲ ಹೆಂಗಿದ್ವು. ಇವಾಗ ನೋಡಿದ್ರೆ ಯಾವ್ದೂ ಇಲ್ಲ, ಕಾಣಿಸೋದೇ ಇಲ್ಲ ಗುರು. ಒಂದ್ ಒಳ್ಳೆ ಮರ ಇದೆಯಪ್ಪ ಓಕೆ ಅಂತ ಅನ್ನೋ ಮರ ಅಂತದ್ದು ಇಲ್ವೇ ಇಲ್ಲ ನೋಡಿ. ಎಷ್ಟಾದ್ರೂ ನೋಡಿ, ಒಂದ್ ನಾವು ಹಗ್ ಮಾಡ್ಕೊಳ್ಳೋ ಅಷ್ಟು ಲೈಕ್ ಅಷ್ಟು ದಪ್ಪ ನಾನು ಹೇಳ್ತಾ ಇದ್ದೀನಿ, ನಾನು ರೊಮ್ಯಾಂಟಿಕ್ ಅನ್ಕೋಬೇಡಿ, ಅಷ್ಟು ದಪ್ಪ ಇರೋ ಮರಗಳು ನಾನೆಲ್ಲೂ ಕಾಣ್ತಾನೆ ಇಲ್ಲ ಈ ಕಡೆ ಇವಾಗ.
ನಮ್ಮ ಕಡೆನೇ ಅಂತ ಅಲ್ಲ, ಬೇರೆ ಕಡೆನೂ ಅಷ್ಟೇ. ಇನ್ನು ಹಂಗೆ ಹಿಂಗೆ ಉಳ್ದವೆ ಅಂತಂದ್ರೆ ಈ ಕಡೆ ಶಿವಮೊಗ್ಗ ಮತ್ತೆ ಮಡಿಕೇರಿ ಆ ಕಡೆ ಮರಗಳು ಚೆನ್ನಾಗಿದ್ದಾವೆ. ಆ ಕಡೆ ಇರೋ ಜಾಸ್ತಿ ಎಲ್ಲ ಈ ರಬ್ಬರ್ ಗಿಡಗಳೇ ಅಲ್ವಾ, ಅದಕ್ಕೋಸ್ಕರ ಅವರೆಲ್ಲ ಬೆಳೆಸ್ಕೊಂತ ಇದ್ದಾರೆ ಅದನ್ನ. ಅದ್ರಿಗೂ ಲಾಭ ಇದೆ. ಲಾಭ ಇಲ್ಲ ಅಂತ ಅಂದ್ಬಿಟ್ಟು ಏನಿದ್ರೆ ಅವುಗಳನ್ನ ಯಾವಾಗಲೂ ಕಡ್ದು ತಿಪ್ಪೆಗೆ ಹಾಕ್ಬಿಡ್ತಾ ಇದ್ರು. ನೋಡು ಗುರು, ಒಂದಲ್ಲ ಎರಡಲ್ಲ ಒಂದ್ ಚೂರಿಲ್ಲ ಗುರು, ಒಂದ್ ಮರನೂ ಇಲ್ಲ ಗುರು. ಆದ್ರೂ ಕ್ಲೈಮೇಟ್ ಮಾತ್ರ ಸಖತ್ತಾಗಿರುತ್ತೆ. ನನಗಿರೋದು ಒಂದೇ ಆಸೆ, ಒಬ್ಬನೇ ಇರಬೇಕು, ಯಾರು ಇರಬಾರ್ದು. ಒಂದ್ ದಿವಸ ಇಲ್ಲ 2 ದಿವಸ ನಾನೇ ಇರಬಾರ್ದು ಅನ್ಕೊಂಡಿದ್ದೀನಿ ಈಗ. ಯಾರು ಇರಬಾರ್ದು. ಒಂದು ಬೆಟ್ಟ ತುದಿಯಲ್ಲಿ ಹೋಗ್ಬಿಟ್ಟು ಟೆಂಟ್ ಹಾಕೊಂಡು ಸಣ್ಣದಾಗಿ ಮಳೆ ಬೀಳ್ತಾ ಇರಬೇಕು, ಅಲ್ಲೇ ಸ್ವಲ್ಪ ಬಿಸಿ ಬಿಸಿ ಟೀ ಮಾಡಿಕೊಂಡು ಆ ಟೆಂಟಲ್ಲಿ ಒಬ್ಬನೇ ನಿದ್ದೆ ಮಾಡಬೇಕು ಗುರು. ಬೆಟ್ಟ ತುದಿಯಲ್ಲಿರಬೇಕು, ಆ ವ್ಯೂ ನೋಡ್ಕೊಂತ ಎಂಜಾಯ್ ಮಾಡ್ಕೊಂತ ಟೀ ಕುಡ್ಕೊಂತ, ಅದ್ರ ಮಜಾನೇ ಬೇರೆ ಗುರು. ಇನ್ನು ಅದ್ರಗೇನು ಇನ್ನೇನು ಮಾತು ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಆ ಲೊಕೇಶನ್ ಮಾತ್ರ. ಸೊ ಇಷ್ಟು ಹೇಳ್ತೀನಿ, ಆದಷ್ಟು ನಿಮ್ಮ ಕೈಯಲ್ಲಾದಷ್ಟು ಗಿಡ ಮರಗಳನ್ನ ಬೆಳೆಸ್ಕೊಳ್ಳಿ. ನಮಗೆ ಅಲ್ಲ, ನಮ್ಮ ಫ್ಯೂಚರ್ಗೂ ಉಪಯೋಗ ಆಗಬೇಕು. ಅಟ್ಲೀಸ್ಟ್ ಒಬ್ಬರಿಂದ ಒಂದು ಗಿಡ ಬೆಳೆಸ್ಕೊಳ್ಳಿ ಗುರು ಸಾಕು. ಒಬ್ಬೊಬ್ರು ಒಂದೊಂದು ಗಿಡ ನೆಟ್ಕೊಂಡ್ರೆ ಒಬ್ಬೊಬ್ರ ಹೆಸರಲ್ಲಿ ನಮ್ಗೆ ಏನೂ ಕೊರತೆ ಇರಲ್ಲ ಗುರು. ನಮ್ಮ ಮನೆ ಹತ್ರನೋ ಇಲ್ಲ ನಮ್ಮ ತೋಟ ಹತ್ರನೋ ಎಲ್ಲೋ ಒಂದ್ ಕಡೆ ಒಂದ್ ಮರ ನಿನಗೆ ಯೂಸ್ ಆಗೋ ಮರನೇ ಯಾವುದೋ ಒಂದು ನೆಟ್ಕೊಂಡು ಆರಾಮಾಗಿ ಜೀವನ ಮಾಡೋಣ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಬಾಯ್ ಬಾಯ್.